Hello everyone, ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ನಾನಿವತ್ತು ಬಸಳೆ ಸೊಪ್ಪಿನ ಸಾಂಬಾರನ್ನು ಮಾಡ್ಕೊಳ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಫ್ರೆಶ್ ಆಗಿ ಅವಾಗಲೇ ಕೊಯ್ದು ಬಸಳೆ ಸೊಪ್ಪನ್ನು ತೊಗೊಂಬಂದೆ. ನಾನು ಲಾಸ್ಟ್ ವೀಕ್ ಎಲ್ಲ ಅಮ್ಮನ ಮನೆಗೆ ಹೋಗಿದ್ನಲ್ಲ, ಅಲ್ಲಂತೂ ತುಂಬಾ ವೆಜಿಟೇಬಲ್ಸ್ಗಳಿರುತ್ತೆ, ಮನೇಲೇ ಬೆಳೆದಿರ್ತಾರೆ. ಹಾಗಾಗಿ ಬೇಕು ಅಂದಾಗ ಆವಾಗಲೇ ಕೊಯ್ದು ಫ್ರೆಶ್ ಆಗಿ ಮಾಡ್ಕೋಬಹುದು, ತುಂಬ ಚೆನ್ನಾಗಿರುತ್ತೆ, ಹಾಗೆ ಫ್ರೆಶ್ ಆಗಿ ಕೂಡ ಇರುತ್ತೆ. ಬಸಳೆ ಸೊಪ್ಪು ತುಂಬಾ ಚೆನ್ನಾಗಿತ್ತು. ಒಂದಿನ ಬಸಳೆ ಸೊಪ್ಪು ಫ್ರೆಶ್ ಆಗಿ ಕೊಯ್ದು ಸಾಂಬಾರು ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಹಾಗೆ ಕುಯ್ಕೊಂಡು ಬಂದ ತಕ್ಷಣ ಈ ಥರ ಅದರ ದಂಟಿರುತ್ತಲ್ಲ, ಅದರಲ್ಲಿ ನಾರಿನ ಅಂಶ ನಾರಿರುತ್ತೆ, ಆ ನಾರನ್ನೆಲ್ಲ ಕ್ಲೀನಾಗಿ ಈ ಥರ ತೆಗಿತಾ ಇದ್ದೀನಿ. ಹಾಗೆ ಈ ದಂಟಿದೆಯಲ್ಲ, ಇದು ತುಂಬಾನೇ ಒಳ್ಳೇದು, ಸಾಂಬಾರ್ಗೆ ಹಾಕಬೇಕು. ಇದನ್ನ ಕಚ್ಚಿ ತಿನ್ನೋದ್ರಿಂದ ನಮಗೆ ಬಾಡಿಲಿರೋ ಹೀಟ್ ಕೂಡ ತುಂಬಾನೇ ಕಡಿಮೆ ಮಾಡುತ್ತೆ ಅಂತ ಹೇಳ್ಬೋದು. ತುಂಬ ಹೆಲ್ತ್ ಬೆನಿಫಿಟ್ ಕೂಡ ಇದೆ. ಬಸಳೆ ಸೊಪ್ಪು ತುಂಬಾನೇ ತಂಪು. ಮಳೆಗಾಲದಲ್ಲಿ ಎಲ್ಲ ಮಳೆ ಟೈಮಲ್ಲಿ ತಿನ್ನೋದ್ರಿಂದ ಶೀತ ಕೂಡ ಆಗುತ್ತೆ. ಆದರೆ ಬೇಸಿಗೆಗೆ ತುಂಬಾನೇ ಒಳ್ಳೇದು, ತುಂಬ ಹೀಟ್, ಬಾಡಿ ಹೀಟ್ ಎಲ್ಲ ಕಂಟ್ರೋಲ್ ಮಾಡುತ್ತೆ. ಈ ಥರ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದರಲ್ಲಿರೋ ಸೊಪ್ಪುಗಳನ್ನು ಕೂಡ ಕ್ಲೀನಾಗಿ ಸಪ್ರೇಟ್ ಸಪ್ರೇಟಾಗಿ ಬಿಡಿಸ್ಕೊಳ್ತೀನಿ. ಹಾಗೆ ಬಸಳೆ ಸೊಪ್ಪನ್ನು ಕ್ಲೀನಾಗಿ ನಾವು ವಾಶ್ ಮಾಡ್ಕೋಬೇಕು. ಇಲ್ಲ ಅಂದರೆ ಅದರಲ್ಲಿ ಇದು ಚಪ್ರದಲ್ಲಿ ಹಾಕಿ ಹಬ್ಸಿರ್ತಾರಲ್ಲ, ಅಲ್ಲಿ ಅದು ಇದು ಹುಳಗಳು ಕೂತಿರುತ್ತೆ. ಮತ್ತು ಕೆಲವೊಂದು ಈ ಥರ ಎಲೆಗಳಲ್ಲಿ ಹೂವು ಅಥವಾ ಹುಳದ್ದು ಗೂಡುಗಳು ಕೂಡ ಕಟ್ಕೊಂಡಿರೋ ಚಾನ್ಸಸ್ ಇರುತ್ತೆ. ನೋಡಿಕೊಂಡು ಕ್ಲೀನಾಗಿ ಒಂದೊಂದೇ ಎಲೆಗಳನ್ನು ಕ್ಲೀನಾಗಿ ವಾಶ್ ಮಾಡಿಕೊಂಡು ಜೋಡಿಸ್ಕೊಂಡು ಕಟ್ ಮಾಡ್ಕೋಬೇಕು. ಅದು ಹಾಗೆ ನಾವು ಎಲ್ಲ ಮಿಕ್ಸ್ ಮಾಡಿ ವಾಶ್ ಮಾಡೋದ್ರಿಂದ ಹುಳಗಳಿರುತ್ತಲ್ಲ, ಅದು ಗೊತ್ತಾಗೋದಿಲ್ಲ. ಹಾಗಾಗಿ ನೋಡಿಕೊಂಡು ಕ್ಲೀನಾಗಿ ಒಂದೊಂದು ಎಲೆನೇ ವಾಶ್ ಮಾಡ್ಕೊಳ್ಳಿ. ಹಾಗಂತ ಎಲ್ಲ ಎಲೆಯಲ್ಲೂ ಹುಳ ಇರುತ್ತೆ ಅಂತಲ್ಲ, ಆದರೂ ನಮ್ಮ ಕೇರ್ಫುಲ್ಲಾಗಿ ನಾವು ಮಾಡ್ಕೊಳ್ಳೋದು ಉತ್ತಮ ಅನಿಸುತ್ತೆ. ನಾನು ಈ ಥರ ಕ್ಲೀನಾಗಿ ಒಂದೊಂದು ಎಲೆನೇ ತೊಗೊಂಡು ಕ್ಲೀನಾಗಿ ಕ್ಲೀನ್ ಮಾಡಿಕೊಂಡು ಎಲ್ಲನೂ ಈ ಥರ ನೀರೆಲ್ಲ ಸೋರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದ್ರ ದಂಟು ಕೂಡ ಇರುತ್ತಲ್ಲ, ಅದನ್ನು ಅಷ್ಟೇ ಕ್ಲೀನಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಫ್ರೆಶ್ ಆಗಿದೆ, ಗ್ರೀನ್ ಆಗಿದೆ. ಇವಾಗ ತಾನೇ ಕುಯ್ದಿರೋದಲ್ವ, ತುಂಬ ಫ್ರೆಶ್ ಆಗಿರುತ್ತೆ. ಹಾಗೆ ಫ್ರೆಶ್ ಆಗಿ ಕುಯ್ದು ಸಾಂಬಾರು ಮಾಡೋದ್ರಿಂದ ಸಾಂಬಾರು ಕೂಡ ತುಂಬ ರುಚಿಯಾಗಿರುತ್ತೆ. ದಂಟಿನ ಮೇಲಿರೋ ನಾರೆಲ್ಲ ತೆಗೆದು ಅದನ್ನು ಕೂಡ ಈ ಥರ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ನಂತರ ಎಲೆಗಳನ್ನು ಒಂದರ ಜೊತೆಗೆ ಒಂದಂತೆ ಒಂದು 5-6 ಎಲೆಗಳು ನಮ್ಮ ಕೈ ಮುಷ್ಟಿಯಲ್ಲಿ ಎಷ್ಟು ಹಿಡ್ಕೊಂಡು ಕಟ್ ಮಾಡ್ಬೋದು ಅಷ್ಟನ್ನು ನಾನು ತಗೊಂಡು ಕಟ್ ಮಾಡ್ಕೊಳ್ತೀನಿ. ನೀವು ಕೂಡ ನಿಮ್ಮ ಮನೇಲಿ ಈ ಥರ ಬಸಳೆ ಸೊಪ್ಪು ಸಾಂಬಾರನ್ನು ಟ್ರೈ ಮಾಡಿ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ನನ್ನ ಪ್ರತಿಯೊಂದು ವಿಡಿಯೋದು ನೋಟಿಫಿಕೇಶನ್ ನಿಮಗೆ ಬರುತ್ತೆ ಅಂತ ಹೇಳ್ತೀನಿ. ಹಾಗೆ ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ನಿಮಗೆಲ್ಲರಿಗೂ thank you so much. ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾ ಇರಿ, ನನ್ನ ವಿಡಿಯೋಸ್ನ ಫುಲ್ ವಾಚ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಇನ್ನಷ್ಟು ಸಪೋರ್ಟ್ ಬೇಕಾಗಿದೆ ನಿಮ್ಮದು. ಎಲ್ಲ ವೀಡಿಯೋಸ್ನು ನೋಡಿ ದಯವಿಟ್ಟು ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೂಡ ಕೇಳ್ಕೊತೀನಿ. ಹಾಗೆ ನಂದು ಇನ್ಸ್ಟಾಗ್ರಾಮಲ್ಲಿ ಕೂಡ ಐಶ್ವರ್ಯ ಶ್ರೀಧರ್ 2014 ಅಂತ ID ಇದೆ, ಇನ್ಸ್ಟಾಗ್ರಾಮ್ ID. ಇದಕ್ಕೆ ಕೂಡ ಜಾಯಿನ್ ಆಗಿ ಫಾಲೋ ಮಾಡಿ. ನನ್ನ ಮಿನಿ ವ್ಲಾಗ್ಸ್ ಕೂಡ ಅದರಲ್ಲಿ ಬರುತ್ತೆ. ದಯವಿಟ್ಟು ಎಲ್ಲರೂ ವಾಚ್ ಮಾಡಿ ಅಂತ ಕೂಡ ಕೇಳ್ಕೊಳ್ತೀನಿ. ಈ ಥರ ಕಟ್ ಮಾಡ್ಕೊಳ್ತೀನಿ ನಾನು ಬಸಳೆ ಸೊಪ್ಪನ್ನು. ಹಾಗೆ ನಿಮ್ಮ ಸೈಡ್ ಈ ಸೊಪ್ಪಿಗೆ ಏನಂತ ಹೇಳ್ತಾರೆ ಅಂತ ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೋಡಿ, ಎಲ್ಲ ಕ್ಲೀನಾಗಿ ವಾಶ್ ಮಾಡಿಕೊಂಡು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ನಂತರ ಬೇಳೆ ಹಾಕೋಬೇಕು. ಬೇಳೆ, ತೆಂಗಿನಕಾಯಿ ತುರಿ, ಈರುಳ್ಳಿ 2 ಹಾಕೊಂಡಿದ್ದೀನಿ ಈರುಳ್ಳಿ, ಬೆಳ್ಳುಳ್ಳಿ, ಅರ್ಧವೇ ಅರ್ಧ ಆಲೂಗೆಡ್ಡೆ ತೊಗೊಂಡಿದ್ದೀನಿ, 2 ಟೊಮೆಟೊ ತೊಗೊಂಡಿದ್ದೀನಿ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಅರಶಿನ ಪುಡಿ, ಅಚ್ಚ ಖಾರದ ಪುಡಿ, ಧನ್ಯ, ಹುಣಸೆ ಹಣ್ಣನ್ನು ನೆನೆಸಿ ಈ ಥರ ಇಟ್ಕೊಂಡಿದ್ದೀನಿ. ಕಾಯಿ ತುರಿಯನ್ನು ನಾನು ಮಿಕ್ಸಿ ಜಾರಲ್ಲೇ ಗ್ರೈಂಡ್ ಮಾಡ್ಕೊಂಡಿದ್ದೆ ಕಟ್ ಮಾಡಿ, ಹಾಗಾಗಿ ಜಾರಲ್ಲೇ ಇದೆ ಸ್ವಲ್ಪ ಕಾಯಿ. ಒಂದು ಬೌಲಷ್ಟು ಕಾಯಿ ತುರಿ ಹಾಕೊಂಡಿದ್ದೀನಿ. ನಂತರ ಬೆಳ್ಳುಳ್ಳಿ ಅರ್ಧ ತಗೋತಾ ಇದ್ದೀನಿ. ಈರುಳ್ಳಿ 2 ತೊಗೊಂಡಿದ್ನಲ್ಲ, ಅದರಲ್ಲಿ ಒಂದರಷ್ಟು ಈರುಳ್ಳಿಯನ್ನು ಇದಕ್ಕೆ ಹಾಕೊಳ್ಳೋಣ. ಇನ್ನೊಂದು ಒಂದರಷ್ಟು ಬೇಯಿಸ್ಕೊಳ್ಳೋದಕ್ಕೆ ಕೂಡ ಹಾಕೊಳ್ತೀನಿ. ಟೊಮೆಟೊವನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ, ಒಂದು ಟೊಮೆಟೊ. ಕರಿ ಲೀವ್ಸ್ ಹಾಕೋತಾ ಇದ್ದೀನಿ. ಇದು ಒಳ್ಳೆ ಫ್ಲೇವರ್ ಕೊಡುತ್ತೆ. ನಾವು ಕರ್ಬೇವಿನ ಸೊಪ್ಪು ಒಗ್ಗರಣೆಗೆ ಹಾಕಿದಾಗ ಎಲ್ಲ ತೆಗೆದು ಸೈಡಿಗೆ ಇಡ್ತೀವಲ್ಲ, ಇದು ಗ್ರೈಂಡ್ ಮಾಡೋದಕ್ಕೆ ಹಾಕೋದ್ರಿಂದ ಅದು ರುಬ್ಬಿ ಮಸಾಲೆ ಜೊತೆ ಬರುತ್ತೆ. ಅದು ನಮ್ಮ ಹೇರ್ ಗ್ರೋತ್ಗೂ ತುಂಬಾನೇ ಹೆಲ್ಪ್ ಆಗುತ್ತೆ ಕರ್ಬೇವಿನ ಸೊಪ್ಪು ಅಂತ ಹೇಳ್ಬೋದು. ಅರ್ಧ ಪೊಟ್ಯಾಟೊ ಏನು ತಗೊಂಡಿದ್ನೋ ಅದನ್ನ ನಾನು ಕಟ್ ಮಾಡಿಕೊಂಡು ಹಾಕೊಳ್ತಾ ಇದ್ದೀನಿ. ಹಾಗೆ ಟೊಮೆಟೊ ಕೂಡ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಈರುಳ್ಳಿ ಕೂಡ ಹಾಕೊಳ್ತಾ ಇದ್ದೀನಿ. ಇದೆಲ್ಲಾನು ಬೇಯಿಸ್ಕೊಳ್ಳೋದಕ್ಕೆ, ಸೊಪ್ಪು ಹಾಗೂ ದಂಟಿನ ಜೊತೆ ಬೇಯಿಸ್ಕೊಳ್ಳೋದಕ್ಕೆ ಬೆಳ್ಳುಳ್ಳಿ, ಇದನ್ನೆಲ್ಲ ಒಂದು ಪಾತ್ರೆಯಲ್ಲಿ ಸಾಂಬಾರ್ ಮಾಡೋ ಪಾತ್ರೆಗೆ ಹಾಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಅರಶಿನ ಸೇರಿಸ್ಕೊಂಡು ಸ್ಟವನ್ನು ಆನ್ ಮಾಡ್ಕೊಳ್ತಾ ಇದ್ದೀನಿ. ಸೊಪ್ಪು ದಂಟು ಎಲ್ಲ ಚೆನ್ನಾಗಿ ಬೇಯಲಿ. ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಜೀರಿಗೆ ಕೂಡ ಹಾಕೊಂಡಿದ್ದೀನಿ. ಉಪ್ಪು ಸೇರಿಸ್ಕೊಳ್ಳೋಣ. ನಾನು ಉಪ್ಪನ್ನ ಒಂದೇ ಸತಿ ಹಾಕೊಬಿಡ್ತೀನಿ, ಕಮ್ಮಿ ಅನ್ಸಿದ್ರೆ ಕೊನೆಯಲ್ಲಿ ಹಾಕೊಳ್ತೀನಿ. ಇದನ್ನ ಲಿಡ್ ಮುಚ್ಚಿ ಬೇಯಿಸ್ಕೊಳ್ಳೋಣ. ಸೊಪ್ಪು ಹಾಗೂ ದಂಟು ಬೇಗನೆ ಬೆಂದು ಹೋಗುತ್ತೆ. ಹಾಗೆ ಇದಕ್ಕೆ ಧನ್ಯವನ್ನು ಸೇರಿಸ್ಕೊತಿದ್ದೀನಿ, ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಕೊತಾ ಇದ್ದೀನಿ ಮಿಕ್ಸಿ ಜಾರ್ಗೆ.
ಜೀರಿಗೆ, ಹುಣಸೆ ಹಣ್ಣನ್ನು ನೆನೆಸ್ಕೊಂಡಿದ್ನಲ್ಲ ಅದ್ರ ರಸ ಕೂಡ ಹಾಕೊಳ್ತಾ ಇದ್ದೀನಿ. ಹುಣಸೆ ಹಣ್ಣಿನ ರಸವನ್ನು ಹಾಕೊಳ್ತಾ ಇದ್ದೀನಿ. ಇವಾಗ ನಾವು ಗ್ರೈಂಡ್ ಮಾಡ್ಕೊಳ್ಳೋಣ ಸ್ವಲ್ಪ ನೀರನ್ನು ಹಾಕೊಂಡು. ಹಾಗೆ ಬೇಳೆಯನ್ನು ಕೂಡ ಚೆನ್ನಾಗಿ ವಾಶ್ ಮಾಡಿಕೊಂಡು ಒಂದು ಕುಕ್ಕರ್ಗೆ ಹಾಕಿ 3 ವಿಷಲ್ ಬರೋ ತನಕ ಬೇಯಿಸ್ಕೊಳ್ಳೋಣ. ನೋಡಿ, ಈ ಥರ ಚೆನ್ನಾಗಿ ಬೇಯಬೇಕು. ನೀರ್ ಜೊತೆಲಿ ಬಸಳೆ ಸೊಪ್ಪು ಚೆನ್ನಾಗಿ ಬೆಂದು ರೆಡಿಯಾಗಿದೆ. ಟೊಮ್ಯಾಟೊ, ಈರುಳ್ಳಿ ಎಲ್ಲನೂ ಕೂಡ ಬೆಂದಿದೆ. ಈಗ ಬೇಯಿಸ್ಕೊಂಡಿರೋ ಬೇಳೆನ ಸ್ಮ್ಯಾಶ್ ಮಾಡಿ ಮಂತಿಂದ ಇದಕ್ಕೆ ಹಾಕೊಳ್ಳೋಣ. ಅದನ್ನು ಕೂಡ ಚೆನ್ನಾಗಿ ಕುದಿಯೋದಕ್ಕೆ ಬಿಡೋಣ. ನಂತರ ಚೆನ್ನಾಗಿ ಕುದ್ದು ಸೆಟ್ಟಾದ್ಮೇಲೆ ಇದಕ್ಕೆ ಮಸಾಲೆ ಏನು ರುಬ್ಕೊಂಡಿದ್ವೋ ಅದನ್ನು ಕೂಡ ಹಾಕೊಳ್ತಾ ಇದ್ದೀನಿ. ಮಸಾಲೆ, ಬೇಳೆ ಹಾಗೆ ಬಸಳೆ ಸೊಪ್ಪೆಲ್ಲ ಏನು ಹಾಕೊಂಡಿದ್ನಿ ಎಲ್ಲನೂ ಮಿಕ್ಸ್ ಮಾಡಿ ಚೆನ್ನಾಗಿ ಬೇಯೋದಕ್ಕೆ ಬಿಡೋಣ. ಚೆನ್ನಾಗಿ ಕುದ್ದು ಆ ನೊರೆ ಎಲ್ಲ ಕಡಿಮೆ ಆಗಬೇಕು ಸಾಂಬಾರ್ದು. ಆಲೂಗೆಡ್ಡೆ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಕೊಡುತ್ತೆ. ಹಾಗೆ ನೀವು ಬಸಳೆ ಸೊಪ್ಪಿಗೆ ಕಡಲೆಕಾಳು ಹಾಕೋಬಹುದು, ಬೀನ್ಸ್ ಕಾಳು ಹಾಕೋಬಹುದು, ಬೇರೆ ಬೇರೆ ಕಾಳುಗಳು ಹಾಕಿ ಕೂಡ ಸಾಂಬಾರ್ ಮಾಡ್ಕೋಬಹುದು. ಅಲಸಂಡೆ ಕಾಳು ಹಾಕೋಬಹುದು. ಹಾಗೆ ಒಗ್ಗರಣೆ ಕೊಟ್ಟಿದ್ದೀನಿ, ಸಾಸಿವೆ, ಜೀರಿಗೆ, ಕರಿಬೇವಿಂದು.